ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. ನಾನು ಶಿವಾನಂದ್. ನಾನು ನಿಮಗೆ ಓಶೋ ಅವ್ರದ್ದು ಬರೆದಿದ್ದಂಥ ಕೈವಲ್ಯ ಉಪನಿಷತ್ ಬಗ್ಗೆ ಮಾಹಿತಿ ಕೊಡುತ್ತಿದ್ದೇನೆ. ಒಂದನೇ ಚಾಪ್ಟರ್, ಹೃದಯ ಗ್ರಹದಲ್ಲಿ ಪ್ರವೇಶ, ವಿರಾಟ್ ಅಸ್ತಿತ್ವದಲ್ಲಿ ಪ್ರವೇಶ. ಅಂದರೆ ನಮ್ಮ ಹೃದಯ ಗೃಹ ಐತಲ್ಲ, ನಾವು ಯೋಚನೆ ಮಾಡೋದು ಬಿಟ್ಟು ಹೃದಯ ಗೃಹದಲ್ಲಿ ಪ್ರವೇಶ ಪಡಿಬೇಕನ್ನೋದನ್ನು ಓಶೋರವರು ಹೇಳ್ತಿದ್ದಾರೆ. ಎರಡನೇ ಚಾಪ್ಟರ್ನಲ್ಲಿ ಅಜ್ಞಾನ ಜ್ಞಾನದ ವಿಸರ್ಜನೆಯಲ್ಲಿ ಪರಮ ಅನುಭವ. ಅಂದ್ರೆ ಅಜ್ಞಾನ ಜ್ಞಾನ ಅಂದರೆ ನಾವು ತಿಳಿದಿದ್ದು ಮತ್ತು ಇನ್ನು ಮುಂದೆ ತಿಳಿಬೇಕಾಗಿದ್ದು, ಈ ಎರಡನ್ನೂ ಬಿಟ್ಟು ಆಚೆಗೇನಿದೆಯಲ್ಲ ಅದ್ರ ಬಗ್ಗೆ ತಿಳ್ಕೊಬೇಕನ್ನೋದನ್ನು ಈ ಚಾಪ್ಟರ್ನಲ್ಲಿ ಓಶೋರವರು ತಿಳಿಸುತ್ತಿದ್ದಾರೆ. ಒಂದು ಒಳ್ಳೆ ಚಾಪ್ಟರ್ ಅಂತ ಹೇಳ್ಬೋದು. ಮೂರನೇ ಚಾಪ್ಟರ್, ಶರೀರದಿಂದ ದೂರ, ಶರೀರದ ಶುದ್ಧೀಕರಣ. ಅಂದರೆ ನಾವು ಶರೀರ ಅಷ್ಟ ಅಂತೇಳಿ ತಿಳ್ಕೊಂಡು ಅಂದ್ರೆ ಅದು ದುಃಖವನ್ನು ಕೊಡುತ್ತೆ. ಆದ್ದರಿಂದ ಶರೀರದಿಂದ ದೂರ ಅಂದರೆ ಶರೀರದ ಆಚೆನೂ ನಾನು ಇದ್ದೇನನ್ನೋ ಒಂದು ಕಲ್ಪನೆ ಇಟ್ಕೋಬೇಕನ್ನೋದನ್ನು ಓಶೋರವರು ತಿಳಿಸುತ್ತಿದ್ದಾರೆ. ಶರೀರದಿಂದ ದೂರ ಅಂದರೆ ಶರೀರದ ಇಲ್ಲಿಕ್ಕೂ ನಾ ಆಚೆ ಇದ್ದೇನೆ, ಶರೀರದಿಂದ ಆಚೆ ಇದ್ದೇನೆ ಅನ್ನೋದನ್ನು ತಿಳ್ಕೊಬೇಕನ್ನೋದನ್ನು ಓಶೋರವರು ತಿಳಿಸುತ್ತಿದ್ದಾರೆ. ಇದರಿಂದ ಏನಾಕತ್ತೆ ಅಂದರೆ ಶರೀರದಿಂದ ಆಚೆ ಇದ್ದೇನೆ ಅಂದರೆ ಶರೀರ ಶುದ್ಧೀಕರಣ ಆಗುತ್ತೆ. ಅಂದರೆ ಶರೀರ ಅಷ್ಟ ಅಂತ ತಿಳ್ಕೊಂಡ್ರೆ ದುಃಖ ಆಕತ್ತೆ, ಶರೀರದಿಂದ ಆಚೆನೂ ಇದ್ದೇನೆಂದರೆ ಶುದ್ಧೀಕರಣ ಆಗುತ್ತೆ ಅನ್ನೋದನ್ನು ಓಶೋರವರು ತಿಳಿಸುತ್ತಿದ್ದಾರೆ. ಅದೇ ರೀತಿ ನಾಲ್ಕನೇದು ವ್ಯಕ್ತವು, ಅದೇ ರೀತಿ ನಾಲ್ಕನೇ ಪಾಯಿಂಟ್ ಬಂದ್ಬಿಟ್ಟು ವ್ಯಕ್ತವು ಅವ್ಯಕ್ತದ ಪ್ರಕಟಣೆಯ ಮಾಧ್ಯಮವಾಗಿದೆ. ಅಂದರೆ ನಾವೇನು ವ್ಯಕ್ತ ಮಾಡ್ತೇವಲ್ಲ ಇದು ಅವ್ಯಕ್ತದ, ಅಂದರೆ ಈಗ ಏನೆಲ್ಲ ನಮಗೆ ವಿಶ್ವ ಕಾಣತ್ತಲ್ಲ ಇದು ವ್ಯಕ್ತ ರೂಪದ್ದು. ಅವ್ಯಕ್ತದಂದ್ರೆ ಇದು ಇಲ್ಲದೆ ಇದ್ದಂಥದ್ದು, ಅಂದರೆ ಪದಾರ್ಥ ಇಲ್ಲದೆ ಇದ್ದಂಥದ್ದು ಏನಾರ ಒಂದು ಇರ್ತೈತಲ್ಲ, ಅದಕ್ಕೆ ಅವರು ಇದು ಏನೇನು ಕಾಣ್ತಲ್ಲ ಇದೆಲ್ಲ ಅವ್ಯಕ್ತದ ಪ್ರಕಟಣೆ, ಅದ ಮೂಲ ಅಂತ. ಶೂನ್ಯ ಮೂಲ ಅಂದರೆ ಏನೂ ಇಲ್ಲದೆ ಇರ್ತದಲ್ಲ ಅದ ವ್ಯಕ್ತ ಆಗಾಕ ಕಾರಣ. ಈಗ ಮನ್ಯಾಗ ಏನೂ ಇಲ್ಲ ಅಂದ್ರೆ ಅಲ್ಲಿಂದ ತಂದು ಏನಾರ ಇಡ್ತೇವಲ್ಲ ಅದು ವ್ಯಕ್ತ ಆಕತೆ. ಅಂದ್ರೆ ಇದೆಲ್ಲ ಅವ್ಯಕ್ತದಿಂತ್ರ ಬಂದಿದ್ದು ಅನ್ನೋದನ್ನ ಓಶೋರವರು ತಿಳಿಸುತ್ತಿದ್ದಾರೆ. 15, ಮಿಲನದವರೆಗೆ ಮಿಲನ ಅನಿಶ್ಚಯದಲ್ಲಿ. ಅಂದರೆ ನಾವು ವಿಚಾರಗಳ ಶೂನ್ಯತೆಯಲ್ಲಿ ಇದ್ದಾಗ ಮಾತ್ರ ಇದು ನಮಗೆ ದೇವರು ಅನ್ನೋದು ಗೊತ್ತಾಕತಿ ಅನ್ನೋದನ್ನ ಓಶೋರವರು ಈ ಕೈವಲ್ಯ ಉಪನಿಷತ್ತಿನಲ್ಲಿ ತಿಳಿಸುತ್ತಿದ್ದಾರೆ. ಮತ್ತು ಆರನೇದು, ಎಲ್ಲ ಹೆಸರುಗಳ ಆಚೆ ಅನಾಮದೆಡೆಗೆ ಹೋಗುವುದು. ಅಂದರೆ ಎಲ್ಲ ಹೆಸರುಗಳ ಆಚೆ ಇದ್ದಂಥ ಒಂದು ಶಕ್ತಿಗೆ ನಾವು ದೇವರಂತ ಹೇಳ್ತೇವೆ ಅನ್ನೋದನ್ನು ಓಶೋರವರು ತಿಳಿಸುತ್ತಿದ್ದಾರೆ. ಏಳನೇದು, ಧರ್ಮವು ಅಂತಃಕರಣದ ಶೋಧವಾಗಿದೆ. ಎಂಟನೇದು, ಅದೇ ನೀನು, ನೀನು ಅದೇ ಆಗಿರುವೆ.
ಒಂಬತ್ತನೇದು ಮೂರು ಶರೀರ ನಾಲ್ಕು ಅವಸ್ಥೆಗಳು. ಅಂದರೆ ಮೂರು ಶರೀರ ಅಂದರೆ ಯಾವ? ಜಾಗೃತಿ, ಸ್ವಪ್ನ, ಸುಸುಪ್ತಿ, ತುರ್ಯ. ಇವು ಮೂರು. ಅಂದರೆ ನಾವು ಬೆಳಗ್ಗೆ ಎದ್ದ ಕೂಡಲೇ ಜಾಗೃತಿ ಒಳಗೆ ಇರ್ತೀವಿ, ರಾತ್ರಿ ಮಕ್ಕೋತ್ ಮುಂದೆ ಸ್ವಪ್ನದೊಳಗೆ ಇರ್ತೀವಿ. ಕನಸು ಕಾಣ್ತೇವಲ್ಲ ಅದು ಸ್ವಪ್ನ. ಆದ ಕನಸು ಕಾಣಿಂದ ಸುಸುಪ್ತಿ ಒಳಗೆ ಅಂದರೆ ಈಗ ಯಾರಿಗಾರ ಮಬ್ಬಿನ ಇಂಜೆಕ್ಷನ್ ಅದು ಕೊಟ್ಟು ಮಲಗಿಸಿರ್ತಾರಲ್ಲ ಅವರು ಸುಸುಪ್ತಿ. ತುರ್ಯ ಅವಸ್ಥೆ ಅಂದರೆ ಈ ಧ್ಯಾನಿಗಳು ಇರ್ತಾರಲ್ಲ ಆ ಅವಸ್ಥೆ. ಅಂದರೆ ಜಾಗೃತಿ ಅಂತ ತುರ್ಯ ಅವಸ್ಥೆಗೆ ಹೋಗ್ಬೇಕಾಕತಿ, ಅದನ್ನು ಹೊಸರವರು ಇಲ್ಲಿ ಹೇಳಿದ್ದಾರೆ. ಅದೇ 10ನೇದ್ದು ಸ್ವಯಂನೊಳಗೆ ಹಿಂದಿರುಗುತ್ತಿರುವ ಧ್ಯಾನ. ಅಂದರೆ ಸ್ವಯಂ ನಡೆಗೆ ನಾವು ಹಿಂದಿರುಗುತ್ತಿರ್ತೇವಲ್ಲ ಅದೇ ಒಂದು ಧ್ಯಾನ ಅನ್ನೋದನ್ನು ಹೊಸರವರು ತಿಳಿಸಿದ್ದಾರೆ. ಅಂದರೆ ಈ ಬಂಧನದಿಂದ ಆಚೆ ಹೋಗುವುದು ಏನು ಐತಲ್ಲ ಅದ ಸ್ವಯಂನೊಳಗೆ ಹೋಗುವುದು ಅಂತ ಹೇಳ್ತಿದ್ದಾರೆ. 11ನೇದು ತರ್ಕದ ಆಚೆಗೆ ಇದೇ ದ್ವಾರ ಪ್ರಭುವಿನದ್ದು. ಅಂದರೆ ನಾವು ಏನೇನು ತರ್ಕ ಮಾಡ್ತೇವೆ ಇದನ್ನೆಲ್ಲ ಬಿಟ್ಟಾಗ ನಮಗೆ ದೇವ್ರು ಸಿಗ್ತಾನ ಅನ್ನೋದನ್ನು ಹೊಸರವರು ತಿಳಿಸುತ್ತಿದ್ದಾರೆ. 12ನೇದು ಪರಮಾತ್ಮವನ್ನು ಪಡೆಯುವುದಲ್ಲ ಅಂದ್ರೆ ಪರಮಾತ್ಮವನ್ನು ಪಡೆಯುವುದಲ್ಲ ಜೀವಿಸಬೇಕು ಅದರಲ್ಲಿ ಅನ್ನೋದನ್ನು ಹೊಸರು ತಿಳಿಸುತ್ತಿದ್ದಾರೆ. ಇದೇ ರೀತಿ ನಿಮಗೆ ಪುಸ್ತಕದ ಬಗ್ಗೆ ಮಾಹಿತಿ ಬೇಕಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.